ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಕತ್ತಿನ ಸುತ್ತಲೂ ಕಪ್ಪಾಗಿದ್ದರೆ ಅದನ್ನು ಹೇಗೆ ಈಸಿಯಾಗಿ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಕೆಲವರು ತುಂಬಾ ಚೆನ್ನಾಗಿರ್ತಾರೆ, ಬೆಳ್ಳಿಗೆ ತೆಳ್ಳಿಗೆ ತುಂಬಾ ಚೆನ್ನಾಗಿರ್ತಾರೆ, ಆದರೆ ಅವ್ರ ಕತ್ತು ತುಂಬಾ ಕಪ್ಪಾಗಿರುತ್ತೆ. ಅದರಿಂದ ಅವರು ಹೆಚ್ಚಾಗಿ ಅವ್ರ ಬಟ್ಟೆಗಳನ್ನು ತುಂಬ ಅವ್ರ ಕತ್ತಿನ ಸುತ್ತಲೂ ಕವರ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇರ್ತಾರೆ. ಇವಾಗ ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಕೆಲವರು ತುಂಬಾ ವೈಟ್ ಆಗಿರ್ತಾರೆ, ಆದರೆ ಅವ್ರ ಕತ್ತು ಮಾತ್ರ ತುಂಬ ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇರುತ್ತೆ. ಅದರಿಂದ ಅವರು ಅವರ ಕತ್ತೇನಿದೆ ಅದನ್ನು ಕವರ್ ಮಾಡ್ಕೊಂಡು ಓಡಾಡೋದಕ್ಕೆ ಹೆಚ್ಚಾಗಿ ಇಷ್ಟಪಡ್ತಾರೆ. ಹಾಗೆ ಅದನ್ನು ಬೇರೆಯವ್ರ ಎದುರುಗಡೆ ತೋರಿಸ್ಕೊಳ್ಳೋದಕ್ಕೂ ಸ್ವಲ್ಪ ಮುಜುಗರವನ್ನು ವ್ಯಕ್ತಪಡಿಸ್ತಾರೆ. ಇದಕ್ಕೆ ಬೇರೆ ಬೇರೆ ಕಾರಣಗಳು ಇರ್ಬೋದು. ಅಂದರೆ ಇವಾಗ ಕೆಲವರಿಗೆ ಸನ್ಬರ್ನ್ ಆಗಿರುತ್ತೆ, ಹಾಗೆಯೇ ಕೆಲವರಿಗೆ ಏನಾದರೂ ಹೆಲ್ತ್ ಇಶ್ಯೂ ಇರ್ಬೋದು. ಆಮೇಲೆ ತುಂಬ ಆರ್ಟಿಫಿಷಿಯಲ್ ಜ್ಯುವೆಲರಿ ಯಾರು ಹಾಕ್ತಾರಲ್ವ ಅವರಿಗೂ ಆ ಥರ ಆಗುತ್ತೆ ಅಂತ ಹೇಳ್ತಾರೆ, ಅಲರ್ಜಿ ಥರ ಆಗಿರುತ್ತೆ ಅಂತ, ಅದು ಆಗಿರ್ಬೋದು. ಹಾಗೆಯೇ ಕೆಲವರು ತುಂಬ ದಪ್ಪ ಆದ ನಂತರ ಅವ್ರಿಗೆ ಈ ಥರ ಕತ್ತು ಸ್ವಲ್ಪ ದಪ್ಪ ಆಗತ್ತಲ್ವ, ಆ ಥರ ಏನಾದರೂ ಹಿಂದ್ಗಡೆ ಬ್ಲ್ಯಾಕ್ ಆಗಿರುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಬೇರೆ ಬೇರೆ ರೀಸನ್ಸ್ ಇರ್ಬೋದು. ಆದರೆ ಇದನ್ನು ನಾವು ಮನೇಲಿ ಇರುವಂಥ ಕೆಲವೊಂದು ವಸ್ತುಗಳನ್ನು ಉಪಯೋಗಿಸ್ಕೊಂಡು ಈಸಿಯಾಗಿ ಅದನ್ನು ನಾವು ರಿಮೂವ್ ಮಾಡ್ಕೋಬೋದು, ಸ್ಕಿನ್ನನ್ನು ಲೈಟ್ ಆಗುವಂತೆ ಮಾಡ್ಕೋಬೋದು. ಬನ್ನಿ ಆಗಿದ್ರೆ ಅದು ಯಾವ್ಯಾವುದು ಅಂಥೇಳಿ ಇವಾಗ ನಾನು ತಿಳಿಸ್ತಾ ಹೋಗ್ತೀನಿ. ಈ ರೆಮಿಡೀಸ್ನ ನೀವು ಡೈಲಿ ನೀವು ಸ್ನಾನ ಮಾಡೋಕ್ಕೂ 1 ಅವರ್ ಮೊದಲು ಇದನ್ನ ನಿಮ್ಮ ಕತ್ತಿಗೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕತ್ತು ಡಾರ್ಕ್ ಆಗಿರುವಂಥ ಏನು ನಿಮ್ಮ ಕತ್ತೇನಿದೆ ಅದು ಕ್ರಮೇಣವಾಗಿ ಲೈಟ್ ಆಗ್ತಾ ಹೋಗುತ್ತೆ. ಹಾಗೆ ಕಪ್ಪಾಗಿರುವಂಥ ನಿಮ್ಮ ಚರ್ಮ ಏನಿದೆ ಅದು ವೈಟ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಕಂಟಿನ್ಯೂಸ್ ಆಗಿ ಈ ನಾವು ಏನು ಹೇಳಿರುವಂಥ ರೆಮಿಡಿಗಳನ್ನು ಕಂಟಿನ್ಯೂಸ್ ಆಗಿ ನೀವು ಮಾಡಲೇಬೇಕಾಗತ್ತೆ. ಒಂದಿನ ಮಾಡ್ತೀವಿ ಅಥವಾ ವಾರದಲ್ಲಿ ಒಂದಿನ ಮಾಡಿದ್ರೆ ಆಗಲ್ಲ. ಡೈಲಿ ನೀವು ರೆಗ್ಯುಲರ್ ಆಗಿ ನಿಮ್ಮ ಸ್ನಾನಕ್ಕೂ ಮೊದಲು ಈ ಥರ ನೀವು ಒಂದು ರೆಮಿಡಿಗಳನ್ನ ಟ್ರೈ ಮಾಡೋದ್ರಿಂದ ನಿಮ್ಮ ಡಾರ್ಕ್ ಆಗಿರುವಂಥ ಕತ್ತು ಲೈಟ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಬನ್ನಿ ಆಗಿದ್ರೆ ರೆಮಿಡೀಸ್ ಯಾವ್ಯಾವುದು ಅಂಥೇಳಿ ಒಂದೊಂದೇ ನೋಡ್ತಾ ಹೋಗೋಣ. ಮೊದಲನೇದಾಗಿ ಹೇಳೋದಾದರೆ ಪೊಟ್ಯಾಟೊ ಜ್ಯೂಸ್, ಅಂದರೆ ಆಲೂಗಡ್ಡೆ ರಸ. ನೀವು ಒಂದು ಆಲೂಗಡ್ಡೆಯನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಚೆನ್ನಾಗಿ ತುರಿದ್ಕೊಳ್ಳಿ. ತುರಿದ್ಕೊಂಡು ಅದನ್ನು ಹಿಂಡಿದವಾಗ ಏನು ರಸ ಜ್ಯೂಸ್ ಬರುತ್ತಲ್ವ ಅದನ್ನು ಎತ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಆ್ಯಡ್ ಮಾಡಿಕೊಂಡು ನಿಮ್ಮ ಕತ್ತಿನ ಸುತ್ತಲೂ ಚೆನ್ನಾಗಿ ಹಚ್ಚಿ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಈ ಥರ ಮಸಾಜ್ ಮಾಡ್ಕೋಬೇಕಾಗತ್ತೆ. 10 ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡಿ ಹಾಗೆಯೇ ಅದು ಡ್ರೈ ಆಗೋದಕ್ಕೆ ಬಿಡಿ. ಈ ಪೊಟ್ಯಾಟೊ ಜ್ಯೂಸು ನಮ್ಮ ಸ್ಕಿನ್ನನ್ನು ಲೈಟ್ ಮಾಡೋದಕ್ಕೆ, ನಮ್ಮ ಚರ್ಮಕ್ಕೆ ಒಂದು ಒಳ್ಳೆ ಬಣ್ಣವನ್ನು ತಂದುಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಚರ್ಮದಲ್ಲಿರುವಂಥ ಕೊಳಕೇನಿದೆ, ಹಾಗೆ ಏನಾದರೂ ನಮ್ಮ ಚರ್ಮದಲ್ಲಿ ಏನಾದರೂ ಕಲೆಗಳಿದ್ರೆ ಅದೆಲ್ಲ ಲೈಟ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ನಿಮ್ಮ ಸನ್ಬರ್ನಿಂದ ನಿಮ್ಮ ಕತ್ತೇನು ಕಪ್ಪಾಗಿರುತ್ತಲ್ವ ಅದನ್ನು ಲೈಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಸನ್ಬರ್ನನ್ನು ತೆಗೆದಾಕೋದಕ್ಕೆ ಇದು ಒಂದು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಈ ಪೊಟ್ಯಾಟೊ ಜ್ಯೂಸ್ ಹಾಗೆ ಸ್ವಲ್ಪ ಟರ್ಮೆರಿಕನ್ನು ಯೂಸ್ ಮಾಡಿಕೊಂಡು ನಿಮ್ಮ ಕತ್ತಿನ ಸುತ್ತಲೂ ಹಚ್ಚಿ ಚೆನ್ನಾಗಿ ರಬ್ ಮಾಡಿಕೊಂಡು ಒಂದು 1 ಅವರ್ ಬಿಟ್ಟು ನೀವು ಬಿಸಿ ನೀರಲ್ಲಿ ನೀವು ನಿಮ್ಮ ಕತ್ತನ್ನು ವಾಶ್ ಮಾಡ್ಕೊಳ್ಳಿ. ಅಥವಾ ಸ್ನಾನವನ್ನು ಮಾಡೋದ್ರಿಂದ ನಿಮ್ಮ ಕತ್ತಿನ ಸುತ್ತು ಇರುವಂಥ ಕಪ್ಪು ಏನು ಮಾರ್ಕ್ ಏನಿದೆ ಅದು ಕ್ರಮೇಣವಾಗಿ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ರೆಗ್ಯುಲರಾಗಿ ನೀವು ಸ್ನಾನಕ್ಕೂ ಮೊದಲು ಈ ರೆಮಿಡಿಯನ್ನು ಮಾಡಲೇಬೇಕಾಗತ್ತೆ. ನೆಕ್ಸ್ಟ್ ರೆಮಿಡಿ ಅಂತ ಹೇಳೋದಾದರೆ ಮೊಸರು ಹಾಗೆ 1 ಸ್ಪೂನ್ 2 ಸ್ಪೂನು ಮೊಸರನ್ನ ತೊಗೊಳ್ಳಿ. ಹಾಗೆ ಅದಕ್ಕೆ 1 ಸ್ಪೂನು ಲೆಮನ್ ಜ್ಯೂಸನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಕತ್ತಿನ ಸುತ್ತಲೂ ಹಚ್ತಾ ಬಂದರೆ ಇದು ಅಷ್ಟೇ ಚೆನ್ನಾಗಿ ಒಂದು 10 ನಿಮಿಷ ಮಸಾಜ್ ಮಾಡ್ಕೋಬೇಕಾಗತ್ತೆ. ನಿಮಗಂತೂ ಗೊತ್ತೇ ಇದೆ ಸ್ಕಿನ್ ವೈಟ್ನಿಂಗ್ಗೆ ಮೊಸರು ಎಷ್ಟು ಹೆಲ್ಪ್ ಆಗುತ್ತೆ ಅಂತ ನಿಮಗಂತೂ ಎಲ್ರಿಗೂ ಗೊತ್ತೇ ಇರುತ್ತೆ. ಹಾಗೆಯೇ ಇದನ್ನು ನೀವು ಈ ಪೇಸ್ಟನ್ನು ಡೈಲಿ ನಿಮ್ಮ ಕತ್ತಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕತ್ತಿನ ಸುತ್ತಲೂ ಇರುವಂಥ ಕಪ್ಪು ಕಲೆಗಳು ಏನಿದೆ, ಪಿಗ್ಮೆಂಟೇಷನ್ ಅಂತ ಏನು ಹೇಳ್ತಾರಲ್ವ, ಈಸಿಯಾಗಿ ರಿಮೂವ್ ಆಗುತ್ತೆ. ನಿಮ್ಮ ಸ್ಕಿನ್ನು ಲೈಟಾಗಿ ನಿಮ್ಮ ನಾರ್ಮಲ್ ಕಲರ್ ಏನಿದೆ, ನ್ಯಾಚುರಲ್ ಕಲರ್ ಏನಿದೆಯಲ್ವ, ಆ ಕಲರ್ಗೆ ನೀವು ಬರ್ತೀರಾ ಅಂತಲೇ ಹೇಳ್ಬೋದು. ಹೇಳೋದಾದರೆ ಸೌತೆಕಾಯಿ ಆಗಿ ಕಟ್ ಮಾಡ್ಕೊಳ್ಳಿ, ರೌಂಡ್ ರೌಂಡಾಗಿ ಕಟ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಡಬೇಕು. ಅದು ಫುಲ್ಲು ಒಂಥರ ತಣ್ಣಗಾದ ನಂತರ ನೀವು 1 ಅವರ್ ಬಿಟ್ಟು ನಿಮ್ಮ ಕತ್ತಿಗೆ ಅದನ್ನ ಹಾಕಿ ಚೆನ್ನಾಗಿ ರಬ್ ಮಾಡ್ಕೊಳ್ಳಿ. ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಅದನ್ನು 1 ಗಂಟೆ ಹಾಗೇ ಡ್ರೈ ಆಗೋದಕ್ಕೆ ಬಿಡಿ. 1 ಗಂಟೆ ನಂತರ ನೀವು ಕೋಲ್ಡ್ ವಾಟರಲ್ಲಿ ನಿಮ್ಮ ಏನು ಕತ್ತೇನಿದೆ ಅದನ್ನು ವಾಶ್ ಮಾಡಿಕೊಂಡ್ರೆ ಆಯಿತು. ಇಲ್ಲ ಸ್ನಾನಕ್ಕೆ ಮೊದಲು ಮಾಡ್ತೀರಾ ಅಂತಂದರೆ 1 ಅವರ್ ಬಿಟ್ಟು ನೀವು ಸ್ನಾನ ಮಾಡಿಕೊಂಡ್ರೆ ಆಯಿತು. ಇದನ್ನ ನೀವು 1 ಮಂತ್ ಇದೇ ಥರ ಮಾಡೋದ್ರಿಂದ ನಿಮ್ಮ ಡಾರ್ಕ್ ಅಂದರೆ ಕಪ್ಪಾಗಿರುವಂಥ ಕತ್ತೇನಿದೆ ಅದು ಲೈಟ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಅಲೋವೆರಾ ಜ್ಯೂಸ್ ಕೂಡ ಯೂಸ್ ಮಾಡ್ಬೋದು. ಅಲೋವೆರಾನು ಅಷ್ಟೇ, ಫ್ರೆಶ್ ಅಲೋವೆರಾ ನೀವು ಕಿತ್ಕೊಂಡು ಬಂದು ಅದನ್ನು ಫ್ರಿಜ್ಜಲ್ಲಿಟ್ಟು ಅದನ್ನು ಅಪ್ಲೈ ಮಾಡ್ತೀರಾ ಅಂದರೂ ಓಕೆ. ಇಲ್ಲಾಂದರೆ ಇವಾಗ ನಿಮ್ಮದು ಪತಂಜಲಿ, VLCC ಅದೆಲ್ಲ ಅಲೋವೆರಾ ಜೆಲ್ ಸಿಗುತ್ತಲ್ವ, ಸ್ಟೋರ್ಗಳಲ್ಲಿ ಸಿಗುವಂಥ ಅಲೋವೆರಾ ಜೆಲ್ ಆದರೂ ಓಕೆ. ಆ ಅಲೋವೆರಾ ಜೆಲ್ಲನ್ನು ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಕೂಡ ಕತ್ತಿ ಪರಿಹಾರ ಸಿಗತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಆರೆಂಜನ್ನು ತಿಂದು ಸಿಪ್ಪೆಯನ್ನು ಎಸಿತೀವಲ್ಲ, ಆ ಸಿಪ್ಪೆಯನ್ನು ನೀವು ಬಿಸಿಲಿನಲ್ಲಿ ಒಣಗಿಸಿ ಅದನ್ನೊಂದು ಸ್ವಲ್ಪ ಪೌಡರ್ ಮಾಡಿಟ್ಕೊಳ್ಳಿ. 1-2 ಡೇಸಲ್ಲಿ ಅದು ಫುಲ್ಲು ಡ್ರೈ ಆಗಿಬಿಡುತ್ತೆ. ಅದನ್ನು ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿಟ್ಕೋಬೇಕಾಗತ್ತೆ. ಆರೆಂಜ್ ಪೀಲ್ ಪೌಡರ್ ಏನಿದೆ ಅದಕ್ಕೆ 1 ಸ್ಪೂನ್ ಅಥವಾ 1-2 ಸ್ಪೂನ್ ಹಾಲನ್ನು ಮಿಕ್ಸ್ ಮಾಡ್ಕೊಳ್ಳಿ. 1 ಸ್ಪೂನು ಆರೆಂಜ್ ಪೌಡರ್ನ ತಗೊಳ್ತೀರಾ ಅಂತ ಅಂದರೆ 2 ಸ್ಪೂನ್ ಹಾಲನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಪೇಸ್ಟನ್ನು ಮಾಡಿ ನಿಮ್ಮ ಕತ್ತಿಗೆ ಅಪ್ಲೈ ಮಾಡಿ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಆಮೇಲೆ 1 ಅವರ್ ಬಿಟ್ಟು ಸ್ನಾನವನ್ನು ಮಾಡಿದರೆ ಆಯಿತು. ಇದು ಕೂಡ ರೆಗ್ಯುಲರಾಗಿ ಮಾಡೋದ್ರಿಂದ ನಿಮ್ಮ ಕತ್ತಿನ ಸುತ್ತ ಇರುವಂಥ ಕಪ್ಪು ಏನಿದೆ ಅದು ಕಡಿಮೆ ಆಗುತ್ತೆ. ಇವಾಗ ನಾನು ಹೇಳಿರುವಂಥ ಎಲ್ಲ ರೆಮಿಡೀಸ್ ಏನಿದೆ ಅದೆಲ್ಲ ನಾವು ಮನೆಯಲ್ಲೇ ಈಸಿಯಾಗಿ ಸಿಗುವಂಥ ರೆಮಿಡಿಗಳು. ಹಾಗೆ ನೀವು ಕೆಮಿಕಲನ್ನು ಯೂಸ್ ಮಾಡೋದಕ್ಕಿಂತ ಮನೆಯಲ್ಲಿರುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಈ ಥರ ನೀವು ಟ್ರೈ ಮಾಡೋದ್ರಿಂದ ನಿಮ್ಮ ಪ್ರಾಬ್ಲಮ್ ಏನಿದೆ ಅದು ನ್ಯಾಚುರಲ್ ಆಗಿ ನಾವು ಕಡಿಮೆ ಮಾಡ್ಕೋಬೋದು, ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇಲ್ಲದೇ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ. ಹಾಗಿದ್ದರೆ ಇವತ್ತು ನಾನು ಕೊಟ್ಟಿರುವಂಥ ಇನ್ಫಾರ್ಮೇಷನ್ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.